ಮೆಮೊರಿ ಅಂಡ್ ಕಾನ್ಸಂಟ್ರೇಷನ್ಗೆನೆ ಇದು ಮಾಡಿಸ್ತಾ ಹೋದ್ರೆ ಅದ್ಭುತವಾದಂಥ ಮೆಮೊರಿ ಕಾನ್ಸಂಟ್ರೇಷನ್ ಏನಾಗ್ತಾನೆ ಅವನು ಅಥವಾ ಏನಾಗ್ತಾಳೆ ಅವಳು? ಟಾಪ್ ರ್ಯಾಂಕ್ ಬರ್ತಾಳೆ. ಟಾಪ್ ರ್ಯಾಂಕ್ ಬಂದವರಿಗೆ ಅಡ್ಮಿಷನ್ ಮುಂದಿನ ಕಾಲೇಜ್ ಪ್ರಾಬ್ಲಮ್ ಇಲ್ಲ, ಮುಂದಿನ ಕಾಲೇಜ್ ಪ್ರಾಬ್ಲಮ್ ಇಲ್ಲ. ಒಳ್ಳೆ ಎಜುಕೇಶನ್ ಆಯ್ತು ಅಂದ್ರೆ ಏನು, ಒಳ್ಳೆ ಕಡೆ ಕೆಲಸ ಅಂತದ್ದು ಕಾಲೇಜ್ಗೆ ಬಂದು ತಗೊಂಡು ಹೋಗ್ತಾರೆ. If you chant Omkara, whole body right from the crown till the tip of your toes gets the vibration. Is it bad? ಅಥವಾ ಒಂದು ವಸ್ತು ಏನೋ ನೀವು ಏನ್ ಬೇಕಾದ್ರೂ ಹೇಳಿ, ಯಾವುದೋ ಒಂದು ವಸ್ತು ಆ ಪ್ರಾಣದ ಇನ್ನಲೇಷನ್ ಜೊತೆಲಿ ಒಳಗಡೆ ಹೋಗಿ ಸೆಟ್ಲ್ ಆಗಿದೆ, ಅದಕ್ಕೆ ಆತ್ಮ ಅಂತ ಹೇಳ್ತೀವಿ ನಾವು. ಪೀರಿಯಡ್ಸ್ ಆದ್ಮೇಲೆ ಲೆಕ್ಕ ಕರೆಕ್ಟ್ ಆಗಿ ಇಟ್ಕೊಂಡು ಇಂಥ ದಿವಸನೇ ಸೇರ್ಬೇಕು ಅಂತ ಇದೆ, ಆ ದಿವಸ ಮುಹೂರ್ತವನ್ನು ನೋಡಿರ್ಬೇಕು ಅಂತ ಇದೆ. ಆ ಟೈಮಲ್ಲಿ ಸೇರಿದ್ದೆ ಆದ್ರೆ ಅದೇ ಮುಹೂರ್ತದಲ್ಲಿ ಅದೇ ಲಗ್ನದಲ್ಲಿ ಮಗು ಹುಟ್ಟುತ್ತದೆ. 10 ಕಮಾಂಡ್ಮೆಂಟ್ಸ್ ಅಂತ ಹೇಳ್ತೀವಿ ಯೋಗದಲ್ಲಿ. ಯಮ ನಿಯಮ ಕರೆಕ್ಟ್ ಆಗಿದ್ರೆ next I am eligible for ಆಸನ ಮಾಡೋದಕ್ಕೆ. ನಾವು ಡೈರೆಕ್ಟಾಗಿ ಆಸನ ಮಾಡೋದಲ್ಲ, ಮೊದಲೆಲ್ಲ ಹಂಗೆ ಕಲಿಸ್ತಾ ಇದ್ರು. ಅದಕ್ಕೆ ಅದನ್ನೆಲ್ಲ ಹಿಮಾಲಯಕ್ಕೆ ಹೋಗಿ ಕಲಿಬೇಕಾಗಿತ್ತು, ಅದು ಬರದೇ ಮುಂದಕ್ಕೆ ಹೋಗ್ತಿರ್ಲಿಲ್ಲ. ಈಗ ಹಂಗಲ್ಲ, ಡೈರೆಕ್ಟಾಗಿ ನಾವು ಕೊಡ್ತಾ ಇದ್ದೀವಿ ಆಸನ. ಪ್ರಾಣಾಯಾಮ, ಪ್ರಾಣಾಯಾಮದ ಬಗ್ಗೆ ಕೂಡ ಹೇಳಬೇಕಂದ್ರೆ ಬಹಳ ಅದ್ಭುತವಾದಂತಹ ಸೈನ್ಸ್ ಇದೆ. ನಾನು ಆಸನ ಜಾಸ್ತಿ ಹೇಳ್ತಾ ಇಲ್ಲ, ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿದೆ, ಎಲ್ರಿಗೂ ಕೇಳಿರ್ತಾರೆ, ಗೂಗಲಲ್ಲಿ ಬಹಳ ಇದೆ.
ಆಯಿತು,
ಪ್ರಾಣಾಯಾಮದಲ್ಲಿ ಏನು ಮುಖ್ಯವಾದದ್ದು ಅಂತ ಅಂದರೆ ಸರ್, ನಿಮಗೆ ಈ ಒಂದು ಜೀವನ ಪ್ರಾರಂಭ ಆಗಿರೋದು ಎಲ್ಲಿಂದ ಯೋಚನೆ ಮಾಡೋಣ ಎಲ್ಲರೂ ಕೂಡ. ತಾಯಿಯ ಗರ್ಭದಿಂದ ಹೊರಗೆ ಬಂದಿದ ತಕ್ಷಣ ನಾವು ಫಸ್ಟ್ ಮಾಡೋ ಕೆಲಸ ಏನು? ಇನ್ಹೇಲ್, ಉಸಿರನ್ನ ತಗೊಳೋದು.
ತಗೊಳ್ಳು
ಬಹಳ ಜನ ಅಂದ್ಕೊಂಡಿರೋದೇನು ಅಳೋದು ಅಂತ ಅಲ್ಲ, ಅಳೋದಕ್ಕೆ ಬೇಕಾಗಿರುವಂತಹ ಎನರ್ಜಿ ನಮಗೆ ಸಿಗೋದು ಇನ್ಹಲೇಷನ್ ಇಂದ.
ಅಲ್ಲ,
ಸೊ ಆ ಇನ್ಹೇಲ್ ಮಾಡಿದ ಮೇಲೇನೆ ಅಳೋದು ಎಲ್ಲ ಮಿಕ್ಕಿದ್ದು ಶುರು. ಹಾರಾಟ, ಹೋರಾಟ, ತೂರಾಟ, ಹೊಡೆದಾಟ, ಎಲ್ಲ ಆಟಗಳು ಅದಾದ್ಮೇಲೆ
ಹೌದು, ಈ ಪ್ರಪಂಚಕ್ಕೆ ಅಧಿಕೃತವಾಗಿ ಬಂದ ಅಂತ ಅನ್ನಿಸ್ಬೇಕು ಅಂತ ಆದ್ರೆ ನಾವು ಉಸಿರು ತಗೋಬೇಕು.
ಅಷ್ಟೆ. ಅಲ್ಲಿಂದ ಜೀವನ ಪ್ರಾರಂಭ ಆಯ್ತು. ನೆಕ್ಸ್ಟ್ ಎಲ್ಲಿವರೆಗೆ ಅಂತ ಬಂದಾಗ ಎಕ್ಸೇಲ್,
ಉಸಿರು ಬಿಡುವಲ್ಲಿವರೆಗೆ
ಇನ್ನೇನು ಇಲ್ಲ. ಬಿಟ್ಟ ಮೇಲೆ ಮತ್ತೆ ತಗೊಳ್ಳಿಲ್ಲ, ಇಲ್ಲ, ಮುಗೀತು.
ತಗೊಳ್ಳೋ ಸಾಧ್ಯವೂ ಇಲ್ಲ.
ಅಂದ್ರೆ ಅರ್ಥ ಏನು? ನಮ್ಮ ಸಂಪೂರ್ಣ ಜೀವನ ಒಂದು ಇನ್ನಲೇಷನ್ ಇಂದ ಒಂದು ಎಕ್ಸಲೇಷನ್, that's all. ಈ ಸಿಂಪಲ್ ಆಗಿರುವಂತಹದ್ದನ್ನು ಕೂಡ ಹೇಳ್ಕೊಡೋರು ಯಾರಿಲ್ಲ. ನಮ್ಮ ಯಾವುದೇ ಟೆಕ್ಸ್ಟ್ ಬುಕ್ಕು ಯಾವುದೇ ಸಿಲೆಬಸ್ ಅಲ್ಲಿ ಇಲ್ಲ ನೋಡಿ ಬೇಕಾದ್ರೆ. ಯೋಗ ಮಾತ್ರ ಹೇಳ್ಕೊಡ್ತಾರೆ. ಜೊತೆಗೆ ನೆಕ್ಸ್ಟ್ ಲೆವೆಲ್ಗೆ ಈ ಎರಡು ಮಧ್ಯೆ ನಾವು ಎಷ್ಟೋ ಸಲ ಉಸಿರನ್ನು ತಗೋತೀವಿ, ಉಸಿರು ಬಿಡ್ತೀವಿ, ಸರಿ. ಆದರೆ ಮೊಟ್ಟ ಮೊದಲನೇದಾಗಿ ಉಸಿರು ತಗೊಳೋದಕ್ಕೂ ಆಮೇಲೆ ಎಲ್ಲ ಉಸಿರು ತಗೊಳೋದಕ್ಕೂ ವ್ಯತ್ಯಾಸ ಇದೆಯಾ ಇಲ್ವಾ?
ಇದೆ.
ಏನು ವ್ಯತ್ಯಾಸ ಅಂದರೆ, ಮೊದಲನೇ ಉಸಿರು ತಗೊಂಡಾಗ ಆ ಆತ್ಮ ಅಂತ ಏನಿದೆ ಅಥವಾ ಒಂದು ವಸ್ತು ಏನೋ ನೀವು ಏನು ಬೇಕಾದ್ರೂ ಹೇಳಿ, ಯಾವುದೋ ಒಂದು ವಸ್ತು ಆ ಪ್ರಾಣದ ಇನ್ನಲೇಷನ್ ಜೊತೆಯಲ್ಲಿ ಒಳಗಡೆ ಹೋಗಿ ಸೆಟ್ಲಾಗಿದೆ. ಅದಕ್ಕೆ ಆತ್ಮ ಅಂತ ಹೇಳ್ತೀವಿ ನಾವು ಯೋಗದಲ್ಲಿ. ಇದು ಯೋಗದಲ್ಲಿ ಮಾತ್ರ ಹೇಳಕ್ಕೆ ಸಾಧ್ಯ, ಇನ್ನು ಎಲ್ಲೂ ಇಲ್ಲ, ಎಲ್ಲೂ ಸಿಗೋಲ್ಲ. ನೆಕ್ಸ್ಟ್ ಲಾಸ್ಟ್ ಎಕ್ಸಲೇಷನ್ ಜೊತೆ ಏನಾಗುತ್ತೆ? ಆ ಎಕ್ಸಲೇಷನ್ಗೂ ಉಳಿದ ಎಕ್ಸಲೇಷನ್ ಏನು ವ್ಯತ್ಯಾಸ ಅಂದರೆ, ಈ ಎಲ್ಲ ಎಕ್ಸಲೇಷನಲ್ಲಿ ಮತ್ತೆ ಇನ್ಹೇಲ್ ಮಾಡ್ತೀವಿ, ಅದ್ರಲ್ಲಿ ಇನ್ಹೇಲ್ ಮಾಡಲ್ಲ. ಯಾಕೆ ಅಂತಂದರೆ ಆ ಆತ್ಮವಸ್ತು ಏನಿದೆ ಒಳಗಡೆ ಅದು ಆ ಲಾಸ್ಟ್ ಎಕ್ಸಲೇಷನ್ ಜೊತೆ ಹೊರಗೆ ಹೊರಟೋಗಿದೆ.
ಲೀನ ಆಯಿತು.
ಎಷ್ಟು ಸಿಂಪಲ್ ಆಗಿದೆ ನೋಡಿ ಪ್ರಾಣಾಯಾಮ ಪ್ರಿನ್ಸಿಪಲ್ಸ್ ತಗೊಂಡ್ಬಿಟ್ರೆ ನಾವು. ಇನ್ನು ನೆಕ್ಸ್ಟ್ ಮಧ್ಯಕ್ಕೆ ಬನ್ನಿ. ಈ ಎರಡು ಮಧ್ಯೆ ನಮ್ಮದು ನಾವು ಇನ್ನಲೇಷನ್ ಎಕ್ಸಲೇಷನ್ ಮಾಡ್ತೀವಿ. ಸಪೋಸಿಂಗ್ ಒಂದು ಎಕ್ಸಾಂಪಲ್, 1 ಮಿಲಿಯನ್ ಟೈಮ್ಸ್ ಉಸಿರಾಡ್ಬಿಟ್ಟು ಉಸಿರು ತಗೊಂಡು ಬಂದ್ಬಿಡಪ್ಪ ಅಂತ ಅವನು ಭಗವಂತ ಹೇಳಿದಾನೆ ಅಂತ ಅಂದ್ಕೊಂಡ್ರೆ, ಅಂತ ಅಂದ್ರೆ ಎಸ್, ಆ units life is only on inhalation exhalation ಅಂತ ಆಗೋಗಿದೆ ಈಗ.
ಹೌದು ಹೌದು, ಅವನ ಲೈಫ್ ಟೈಮ್ ಉಸಿರಿನ ಲೆಕ್ಕದಲ್ಲಿ. ಹೌದು ಹೌದು ಹೌದು,
ಹಾಗಾದ್ರೆ ಅದೇ ಇನ್ನಲೇಷನ್ ಅನ್ನ ನಾವು ನಿಧಾನವಾಗಿ ಉಸಿರಾಡಿದ್ರೆ ಏನಾಗುತ್ತೆ?
ದೀರ್ಘಾಯುಷ್ಯ.
ಎಕ್ಸಾಕ್ಟ್ಲಿ ನೋಡಿ ಎಷ್ಟು ಅದನ್ನೇ ಆಯಾಮ ಅಂತ ಹೇಳೋದು ನಾವು. ಪ್ರಾಣ ಆಯಾಮ, expansion of life using prana, that is pranayama.
ನಿನ್ನ ಕೈಯಲ್ಲೇ ಇರೋದು, ನಿನ್ನ ಕೈಯಲ್ಲೇ ಇರೋದು.
ಹಾ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಸೊ ನನ್ನ ಕೈಯಲ್ಲಿದೆ ಅಂತ ಹೇಳುವಂತಹ ಏಕೈಕ ವಿದ್ಯೆ yoga, ಇದು ಪ್ರಾಣಾಯಾಮ. ನೆಕ್ಸ್ಟ್ ಅದನ್ನ ಥೆರಪಿಯಾಗಿ ಹೇಗೆ ಯೂಸ್ ಮಾಡಬಹುದು? ಆಸನನೂ ಮಾಡ್ಬೋದು, ಅದನ್ನ ನಾನು ಹೇಳ್ತಿಲ್ಲ, ಪ್ರಾಣಾಯಾಮ ಜಾಸ್ತಿ ಹೇಳಬೇಕು ಅಂತ ಆಸೆ ಆಗ್ತಾ ಇದೆ. ಈಗ ಬಹಳ ಅದ್ಭುತವಾದಂತಹದ್ದು, ಬಹುಶಃ ನಾನು ತೋರಿಸ್ಬೋದು ಅಂತಂದ್ರೆ ಹೇಳ್ತೀನಿ, ನಾನು ಒಂಚೂರು ಚೂರು ಹೇಳ್ತೀನಿ.
ಹಾಂ
ನಮ್ಮ ದೇಹದಲ್ಲಿ ನಾಭಿಯಿಂದ ಕೆಳಗಡೆ ಇರುವಂತಹ ಎಲ್ಲ ಪಾರ್ಟ್ಸ್ ಅಂದರೆ ಮೇನ್ ಎರಡು, ಒಂದು ಎಕ್ಸ್ಕ್ರೀಷನ್ನು,
ಹೌದು, ದ್ವಾರ.
ಇನ್ನೊಂದು ರೀಪ್ರೊಡಕ್ಷನ್.
ಹೌದು, ಹಾಂ ಹೌದು
ಇದೆರಡು ಕೆಳಗಡೆನೇ ಇರೋದು. ಈ ಎರಡನ್ನೂ ಕೂಡ ಕಂಟ್ರೋಲ್ ಮಾಡುವಂತಹ ಪ್ರಾಣ ಅಪಾನ ಅಂತ ಹೇಳ್ತೀವಿ ನಾವು. ಅಪಾನ ಅಂದ್ರೇನು? ಈಗ ಪಾನ ಅಂದರೆ ಕುಡಿಯೋದು, ಅಪಾನ ಅಂದ್ರೆ ಹೊರಗಾಕೋದು.
ಹೌದು ಹೌದು ಹೌದು
ಇದೆರಡು ಹೊರಗಾಕದೆ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚಿಂಗ್ ಮಾಡಿದ್ದಾರೆ ಅಥವಾ ಪರ್ಫೆಕ್ಟಾಗಿ ಕಂಡುಹಿಡಿದಿದ್ದಾರೆ.
ಹೌದು.
ಇನ್ನು ನಾನು ಇದಕ್ಕೆ ಆ ಅಪಾನದಲ್ಲಿ ಸಮಸ್ಯೆ ಇದ್ರೆ ಅಥವಾ ನನ್ನ ಕಾಲಲ್ಲಿ ಸಮಸ್ಯೆ ಇದ್ರೆ ಥೆರಪಿನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಆಕಾರವನ್ನು ಹೇಳಿಸ್ತೀವಿ. ಅಂದ್ರೇನು? ಸಂಪೂರ್ಣ ಬಾಯಿ ತೆಗೆದು ಹೇಳಬೇಕು, ಆ ಅಂತ ಹೇಳ್ತಾ ಇದ್ರೆ ನೀವು ಆ ಟೈಮಲ್ಲಿ ಇಲ್ಲಿ ಇಟ್ಕೊಂಡು ಹೇಳಿದ್ರೆ ಇಲ್ಲಿ ತನಕ ನಿಮಗೆ ಅದರದ್ದು ವೈಬ್ರೇಷನ್ಸ್ ರೀಚ್ ಆಗುತ್ತೆ.
ಹ್ಞೂ ಹ್ಞೂ ಓಹೋ, ಈ ಕಾಲು ಮುಟ್ಕೊಂಡಿದ್ರೆ.
ಎಸ್, ಈ ಥರ. ಯಾಕೆ ನಂಗೆ ಇಲ್ಲಿ ಆಗ್ತಿಲ್ಲ, ಅದಕ್ಕೆ ಆಕಾರ ಅಂದರೆ ಇಲ್ಲೇನೋ ನಂಗೆ ನೋವಿದ್ರೆ ಬರಲ್ಲ ಅಲ್ಲಿ ತನಕ. ಅವಾಗ ನೋಡಿ, ನಾನೀಗ ಹೇಳ್ತಾ ಇದ್ದೆ, ನಾನು ಇನ್ನು ವಾಪಸ್ ಕರ್ಕೊಂಡು ಹೋಗ್ತೀನಿ ನಿಮಗೆ. ಇದು ನಿಮಗೆ ಪ್ರಿವೆಂಟಿವ್ ಡಯಾಗ್ನೋಸಿಸ್ ಹೇಳ್ತಾ ಇದ್ದೀನಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಇನ್ನು ಡಯಾಗ್ನೋಸಿಸ್ ಆಯಿತು. ನೆಕ್ಸ್ಟ್ ಏನು ಅಂತ ಅಂದರೆ, ಇದನ್ನೇ ನಾನು 108 ಸಲ ಚಿನ್ಮುದ್ರ ಇಟ್ಕೊಂಡು 108 ಸಲ 108 ದಿವಸ ಹೇಳಿದ್ದೆ ಆದರೆ ಇದು ಸರಿ ಹೋಗುತ್ತೆ.
ಗಂಟು ನೋವು.
ಕಾಲಿಂದ ಕೆಳಗಡೆ ಏನೇ ಸಮಸ್ಯೆ ಇದ್ರೂ ಕೂಡ ಹೋಗುತ್ತೆ. ಪರ್ಫೆಕ್ಟಾಗಿ ಮಾಡಬೇಕು. This is yoga therapy. ಏನು ಪ್ರಿವೆಂಟಿವ್ ನೋಡಿ. ಆಮೇಲೆ ಕ್ಯೂರೇಟಿವ್ನು ಈಗಲೇ ಹೇಳ್ಬಿಡ್ತೀನಿ. ಕ್ಯೂರೇಟಿವ್ ಮತ್ತು ಅದೇನೆ, ಈಗ ನಂಗೆ ಪ್ರಾಬ್ಲಮ್ ಇದೆ, ಆಯಿತು ಪ್ರಾಬ್ಲಮ್ ಇದೆ, ಶುರು ಮಾಡಪ್ಪ, ನಾನು ನಂಗೆ ಏನೂ ಮಾಡೋಕ್ಕಾಗಲ್ಲ, ಪರವಾಗಿಲ್ಲ, ಇದು ಕೂತ್ಕೊಂಡು ಮಾಡ್ಬೋದಲ್ಲ. ಇಷ್ಟೇ, ಇದು ಏನಿಲ್ಲ. ಕಣ್ಣು ಮುಚ್ಕೋಬೇಕು, ಬೆನ್ನು ಕತ್ತು ನೇರ ಇರಬೇಕು, ಚಿನ್ಮುದ್ರೆ ಇರಬೇಕು, ಹೇಳಬೇಕು. ಹೇಗೆ ಹೇಳಬೇಕು? ಇದೇ ಟೆಕ್ನಿಕ್ಸ್ ಏನು ಅಂತ ಅಂದರೆ ಇದರಲ್ಲಿ ಬಹಳ ಮುಖ್ಯ. ಎಲ್ಲರೂ ಹೇಳ್ಕೊಡ್ತಾರೆ ಪ್ರಾಣಾಯಾಮವನ್ನು, ಥೆರಪಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಗೊತ್ತಿದ್ರೆ ಮಾತ್ರ. ಇದಕ್ಕೆ ಚಿನ್ಮುದ್ರಾ ಅಂತ ಹೇಳ್ತೀವಿ ನಾವು. ಚಿನ್ಮುದ್ರಾದಲ್ಲಿ ಈಗ ನಮಗೆ 5 ಬೆರಳಲ್ಲಿ ಒಂದೊಂದು ನಮ್ಮ ಏನು ಪಂಚಭೂತಗಳಿದೆ, 5 ಬೆರಳಲ್ಲಿ ಇದೆ ಅಂತ ಹೇಳ್ತೀವಿ ನಾವು.
ಹೌದು.
ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಇದು ಪೃಥ್ವಿ, ಇದು ಜಲ.
ಹ್ಞೂ
ಸೊ ನಾನು ಹೀಗಿಟ್ಕೊಂಡಾಗ I am working on ಯಾವುದು? ವಾಯು ಮತ್ತು ಅಗ್ನಿ, ಇವೆರಡನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ, ನಾಭಿಯಿಂದ ಕೆಳಗಡೆಗೆ ನನ್ನ ಪ್ರಾಣ ಹೋಗ್ತಾ ಇರುತ್ತೆ. ಅದನ್ನು ಕಣ್ಣು ಮುಚ್ಕೊಂಡು ಏನು ನೋಡ್ತಿರ್ಬೇಕು, ಈ ತುದಿಯಲ್ಲಿ ನಿಮಗೆ ಟಿಂಕ್ಲಿಂಗ್ ಸೆನ್ಸೇಷನ್ ಬರ್ತಾ ಇರುತ್ತೆ. ಆ ಟಿಂಕ್ಲಿಂಗ್ ಸೆನ್ಸೇಷನನ್ನು ಅಬ್ಸರ್ವ್ ಮಾಡ್ಬೇಕು ನಾನು.
ಹಾಂ,
ಅದಕ್ಕೆ ಕಣ್ಣು ಮುಚ್ಕೊಂಡಿರ್ಬೇಕು. ಇದ್ರ ಗೊತ್ತಾಗಲ್ಲ, ಸುಮ್ಮನೆ ಕಣ್ಣು ಬಿಟ್ಕೊಂಡು ನಾನು ಏನೋ ಹೇಳ್ತೀನಿ ಬರಲ್ಲ.
ಹ್ಞೂ
ಕಣ್ಣು ಮುಚ್ಕೊಂಡು ಹೀಗೆ ಇಟ್ಕೊಂಡಾಗ ಇಲ್ಲಿ ಟಿಂಕ್ಲಿಂಗ್ ಸೆನ್ಸೇಷನ್ ಬರುತ್ತೆ. ಟಿಂಕ್ಲಿಂಗ್ ಸೆನ್ಸೇಷನ್ ಬಂದ ಮೇಲೆ I have to observe below the ನಾಭಿ, ಗೊತ್ತಾಗುತ್ತೆ ಇಲ್ಲಿ ಪ್ರಾಣ ಹೋಗ್ತಾ ಇರೋದು ಕೆಳಗಡೆಗೆ ಆ್ಯಕ್ಚುಲಿ. ಅದಕ್ಕೆ ನಾನೇನು ಹೇಳ್ತೀನಿ ಯಾವಾಗಲೂ ಯೋಗಕ್ಕೆ, it's an experimental experiential science ಅಂತ. ಅಂದರೆ ನೀವು ಅನುಭವಿಸ್ಬೇಕು. ಈಗ ಅವ್ರು ಯಾರೋ ಮಾಡ್ತಾ ಇದ್ದಾರೆ ಅಂದರೆ ನನಗೇನು ಎಫೆಕ್ಟ್ ಆಗಲ್ಲ, ನಾನು ಮಾಡಬೇಕು, ಅದನ್ನು ನಾವು ತೋರಿಸ್ಕೊಡ್ತೀವಿ.
ಕರೆಕ್ಟ್.
ಜೊತೆಗೆ ಆಕಾರ ಆಯ್ತು. ಈಗ ಮುದ್ರಾನು ಹೇಳಿಬಿಟ್ಟೆ, ಎಲ್ಲಿಗೆ ಹೋಗುತ್ತೆ ಅಂತಾನು ಹೇಳಿದೆ, ಥೆರಪಿನೂ ಹೇಳಿದೆ. ಉಕಾರ ನೆಕ್ಸ್ಟು, ನಾಭಿಯಿಂದ ಇಲ್ಲಿವರೆಗೆ ಉಕಾರ ಅಂದ್ರೇನು? ಅದಕ್ಕೆ ಮತ್ತೆ ಮುದ್ರ ಚೇಂಜ್ ಆಗುತ್ತೆ. ಈ ಮುದ್ರ, ಇದಕ್ಕೆ ಮಂತ್ರ ಯಾವುದು? ಉಕಾರ ಅಂದ್ರೇನು? ಇದನ್ನ ನಾನು ಹೇಳಿದಾಗ ಏನಾಗುತ್ತೆ, ಇದರ ವೈಬ್ರೇಷನ್ಸು ಇಲ್ಲಿ ನಮಗೆ ಅಪಾನ ಆಯಿತು, ಸಮಾನ ಆಯಿತು. ಇದು ಮುಖ್ಯ ಪ್ರಾಣ. ಮುಖ್ಯ ಪ್ರಾಣ ಸಮಾನದಲ್ಲಿ ಎಫೆಕ್ಟ್ ಆಗುತ್ತೆ. ಮೇಜರ್ ಏನು? ಡೈಜೆಸ್ಟಿವ್ ಸಿಸ್ಟಮ್, ಸರ್ಕ್ಯುಲೇಟರಿ ಸಿಸ್ಟಮ್, ಆಮೇಲೆ ರೆಸ್ಪಿರೇಟರಿ ಸಿಸ್ಟಮ್. ಈ ಮೂರರ ಮೇಲೆ ವರ್ಕ್ ಮಾಡ್ತಿರ್ತೀನಿ ನಾನು. ಉಕಾರವನ್ನು ಹೇಳ್ತಿರ್ತೀನಿ.
ಉಕಾರದಿಂದ ಮೂರು ಪ್ರಯೋಜನ ಆಗ್ತದೆ.
ಪ್ರಯೋಜನ ಇಲ್ಲಿ ಮಾತ್ರ ವೈಬ್ರೇಷನ್ಸ್ ಇಲ್ಲಿ ಬರ್ತದೆ. ಅದಕ್ಕೆ ನಾವು ಅದಕ್ಕೆ ತೋರಿಸ್ತೀವಿ. ನಾವು ಒಂದು ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ ಕೈಯನ್ನ ಮಾಡಿ ಅಂತ ನಾನು ಮಾಡ್ಬೇಕಾದ್ರೆ ತೋರಿಸ್ತಾ ಇದ್ದೀನಿ, ಬಟ್ ಅವ್ರಿಗೆ ಹೇಳ್ತೀವಿ. ಅದಕ್ಕೊಂದು ಮುದ್ರಾ ಇದೆ. ನೆಕ್ಸ್ಟ್ ಇನ್ನೊಂದು ಮುದ್ರಾ ಇದೆ. ಆ ಆಯಿತು, ಹೂ ಆಯಿತು, ಲಾಸ್ಟ್ is ಬಾಯಿ ಮುಚ್ಕೊಂಡು. ಅದಕ್ಕೆ ಮುದ್ರಾ ಯಾವುದು? ಇದು.
ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಮುದ್ರ, ಆದಿ ಮುದ್ರಾ ಅಂತ ಹೇಳ್ತೀವಿ. ಯಾತಕ್ಕೆ ಆದಿ ಮುದ್ರಾ? ಆದಿ ಅಂದರೆ ಸ್ಟಾರ್ಟಿಂಗ್ ಅಂತ. ಈಗ ಒಂದು ಮಗು ಆಗತಾನೆ ಹುಟ್ಟಿದ್ರೆ ಅದ್ರ ಕೈ ಹೆಂಗಿಟ್ಕೊಂಡಿರುತ್ತೆ ನೋಡಿರ್ತೀರಿ ನೀವು, ಹಿಂಗೆ ಇಟ್ಕೊಂಡು.
ಹೇಗೆ ಇರುತ್ತೆ,
ಯಾಕೆ? ಯಾರು ಹೇಳ್ಕೊಟ್ಟಿದ್ದಾರೆ ಅದಕ್ಕೆ?
ಮತ್ತೆ ಬಿಡಿಸಲಿಕ್ಕೆ ಆಗದಿದ್ದಷ್ಟು ಗಟ್ಟಿ ಇರುತ್ತೆ.
ಎಸ್, ಪರ್ಫೆಕ್ಟಾಗಿ ಹೇಳಿದ್ರಿ. ನೀವು ತೆಗೆದ್ರೂ ಕೂಡ ಪಟ್ಟಂತ ಮತ್ತೆ ಮುಚ್ಕೊಳ್ಳುತ್ತೆ ಅಲ್ವಾ?
ಹೌದೌದೌದು ಹೌದು.
ಯಾಕೆ? ಉತ್ತರ ಯೋಗದಲ್ಲಿದೆ. No other system will tell you. ಯಾಕೆ ಈಗ ಹೇಳ್ತೀನಿ ಒಂದೊಂದೇ ಒಂದೊಂದೇ. ಹಿಂಗೆ ಇಟ್ಕೊಂಡಿದ್ರೆ ಇದು actually, this is actually heart center below the, ಅಂದರೆ ಅಂದರೆ ರಿಂಗ್ ಫಿಂಗರ್ ಬೇಸ್ ಏನಿದೆ ಅದು ಹಾರ್ಟ್ ಪಾಯಿಂಟ್.
ಹಾಂ, ಇದು
ನೋಡಿ ಇಲ್ಲಿ ಇಟ್ಕೊಂಡ್ರೆ ಹಾರ್ಟ್ ಸ್ಟಾರ್ಟ್ಸ್ ವರ್ಕಿಂಗ್ ಪ್ರಾಪರ್ಲಿ. ಇಲ್ಲ, ನೆಕ್ಸ್ಟ್ ಇದು ಮಧ್ಯೆ, ಹಾಂ ಎಕ್ಸಾಕ್ಟ್ ಎಕ್ಸಾಕ್ಟ್, ಅದೇ ಅದೇ ಇಂಪಾರ್ಟೆಂಟ್ ಆಯಿತಾ. ನೆಕ್ಸ್ಟು ಕ್ಲೋಸ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಈಗ ನೋಡಿ ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಯ್ತಾ ಇಲ್ಲ?
ಹೌದು.
ಆ ಪ್ರೆಷರ್ ಕ್ರಿಯೇಟ್ ಆದಾಗ ಏನಾಗುತ್ತೆ ಅಂದರೆ ಹೆಚ್ಚಿಗೆ ಬ್ಲಡ್ಡು ತಲೆಗೆ ಹೋಗುತ್ತೆ.
ಹಾಂ
ಮಗುಗೆ ಯಾಕೆ ತಲೆಗೆ ಹೋಗ್ಬೇಕು ಅಂದರೆ, ನೀವು ಸಣ್ಣ ಮಗು ಆಗ್ತಾನೆ ಹುಟ್ಟಿದ ಮಗು ತಲೆ ನೋಡಿದ್ರೆ ಹೆಂಗಿರುತ್ತೆ?
ಹೌದು, ಭಾಳ ಮೃದು ಇರ್ತದೆ.
ಹಾ, ಅದು ಗಟ್ಟಿ ಆಗೋ ತನಕ ಮಗು ಹಿಂಗೆ ಇಟ್ಕೊಂಡಿರಪ್ಪ ಅಂತ ಭಗವಂತ ಹೇಳಿ ಕಳ್ಸಿರ್ತಾನೆ.
ಹೌದು, ಈ ಸಹಸ್ರಾರ
ಅದನ್ನ ಅಲ್ಲೇ ಪ್ರಾಕ್ಟೀಸ್ ಮಾಡಿರ್ತೀವಿ, ಎಲ್ಲಿ? ಊಂಬಲ್ಲೇ. ಅದಕ್ಕೆ ಆದಿ ಮುದ್ರಾ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ತಲೆ ಗಟ್ಟಿ ಆಗ್ಬೇಕು. ಆ ಗಟ್ಟಿ ಆಗೋ ತನಕ ಹಿಂಗೆ ಇಟ್ಕೊಂಡಿರುತ್ತೆ ಮಗು. ನೀವು ತೆಗೆದ್ರು ಬಿಚ್ಚಿದ್ರು ಮತ್ತೆ ಕ್ಲೋಸ್ ಮಾಡುತ್ತೆ. ಇದು ಗಟ್ಟಿ ಆದ್ಮೇಲೆ ಕೈ ಬಿಡುತ್ತೆ. ಬಿಟ್ಟ ಮೇಲೆ ನೀವು ಗಟ್ಟಿ ಹಿಡ್ಕೊಂಡ್ರೆ ಹಿಡ್ಕೊಳಲ್ಲ, ಅದು ಡನ್.
ಅದು ಮತ್ತೆ
ಅದಕ್ಕೆ ಇದಕ್ಕೆ ಹೆಸರು ಆದಿ ಮುದ್ರಾ. ನೋಡಿ ಎಷ್ಟು ಅದ್ಭುತವಾಗಿದೆ, ಸಿಂಪಲ್ ಮತ್ತೆ ರೈಟ್. ಇದು ಇವತ್ತಿಗೂ ಸತ್ಯ. ಅಂದ್ರೇನು, ನೀವು ಈ ಥರ ಹಿಡ್ಕೊಂಡು ಏನಾದರೂ ಕೂಡ ಹೇಳಿದ್ದೆ ಆದ್ರೆ ಹೆಚ್ಚಿಗೆ ಬ್ಲಡ್ ಇಲ್ಲಿಗೆ ಹೋಗುತ್ತೆ. ಇಲ್ಲಿ ಏನು central nervous system, anything with anxiety, depression, mental problems, ಕಿವಿ, ಕಣ್ಣು, ಇಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಇದು it takes care.
ಹೌದು, ಈ ನಮ್ಮ ರಾಜಕಾರಣಿಗಳ ತಲೆ ಸರಿ ಇಲ್ಲದೆ ಇದ್ದವ್ರಿಗೆ ಇದು ಹೆಚ್ಚು ಮಾಡಿಸ್ಬೇಕು.
ಓಕೆ, ನೀವು ಅಪ್ಲಿಕೇಶನ್ ಆಫ್ yoga ಹೋಗ್ಬಿಟ್ರಿ. ಓಕೆ, ಸೊ ಇದನ್ನ ನೀವು ಮಾಡಿಸಿದಾಗ ಅವ್ರದ್ದು ಇಲ್ಲಿ, ಯಾಕೆಂದ್ರೆ ಕಣ್ಣು ಮುಚ್ಕೊಂಡಿರ್ಬೇಕು, ಬೆನ್ನು ಕತ್ತು ನೇರ. ಆಗ ಏನಾಗ್ತದೆ ನಿಮಗೆ ಗೊತ್ತಾಗ್ತದೆ. ಈಗ ಏನು ಹೇಳಿದೆ, ಒಟ್ಟಿಗೆ ಬರೋಣ ಈಗ. ಆ ಉ ಹ್ಮ್ ಏನಾಯ್ತು? ಈ ಮೂರು ಸೇರಿಸಿದ್ರೆ ಓಂ.
ಓ
ಎಲ್ಲರೂ ಕೂಡ ಇದಕ್ಕೊಂದು ಪಟ್ಟ ಕಟ್ಬಿಟ್ಟಿದ್ದಾರೆ, ಹಿಂದೂ ರಿಲಿಜನ್, ಹಿಂದೂ ನಥಿಂಗ್. ಈಗ ನೋಡಿ, ನನಗೆ ಬಹಳ ಜನ ಸ್ಪೆಷಲಿ ವೆಸ್ಟಿಗೆ ಹೋದಾಗ ಕೇಳ್ತಾರೆ, Om somehow I don't like ಅಂತ.
ಹಾಂ,
ಓಕೆ, ನಾನೇನು ಹೇಳ್ತೀನಿ, ಆಯ್ತಪ್ಪ ನೀವು ಲೈಕ್ ಮಾಡಬೇಡಿ, you tell me, ಇದು ತೋರಿಸ್ಬಿಡ್ತೀನಿ ಫಸ್ಟು. ನಾವು you tell me anything wrong in this, any religion is there? No, I don't see any religion. Then if you chant Omkara, whole body right from the crown till the tip of your toes gets the vibrations. Is it bad? No. Then you chant ಅಂತೀನಿ, ಅವ್ರ ಬಾಡಿನಲ್ಲೇ ಅವ್ರಿಗೆ ಅನುಭವಿಸ್ತಾ ಹೇಳ್ತೀನಿ. ಆಗ ಅವ್ರಿಗೆ ಅನ್ಸುತ್ತೆ, ಆಕ್ಸೆಪ್ಟ್. ಅಂದರೆ ನಮಗೆ ಹೊರಗಡೆ ಹೋದಾಗ, ವೆಸ್ಟರ್ನ್ ಕಂಟ್ರೀಸಿಗೆ ಹೋದಾಗ ಇದನ್ನು ಹೇಗೆ ಹೇಳಬೇಕು ಅನ್ನೋದು ಇರಬೇಕು,
ಅಲ್ಲ, ಹೇಳಲಿಕ್ಕೆ ಗೊತ್ತಾಗದೇ ಇದ್ದರೆ ಮತ್ತೆ ಅದು ಪ್ರಯೋಜನ ಆಗುವುದಿಲ್ಲ.
ಪ್ರಯೋಜನ ಆಗಲ್ಲ. ಈಗ ನೋಡಿ, ಈಗ ವಾಪಸ್ ಇದಕ್ಕೆ ಬನ್ನಿ. ನಾವು ಎಲ್ಲಿ ಬಿಟ್ಟಿದ್ವಿ? ನಾವು ಕ್ಯೂರೇಟಿವ್, ಪ್ರಿವೆಂಟಿವ್ ಆ್ಯಂಡ್ ಡಯಾಗ್ನೋಸ್ಟಿಕ್ ಅಂತ ಹೇಳಿ ಗೊತ್ತಾಯ್ತಲ್ಲ. ಈಗ ಡಯಾಗ್ನೋಸ್ಟಿಕ್ ಆಯಿತು, ಪ್ರಿವೆಂಟಿವ್ ಆಯಿತು, ಕ್ಯೂರೇಟಿವ್ ಆಯಿತು. ಸೊ ಏನೇ ಸಮಸ್ಯೆ ಇದ್ರೂ ಕೂಡ ಕ್ಲಿಯರ್ ಆಗೋದಕ್ಕೆ ಬಾಡಿನಲ್ಲಿ ಇಲ್ಲಿ ಏನೋ ಅಲ್ಲಿಗೇನೋ ಇಲ್ಲಿಗೇನೋ ಕೊಟ್ಬಿಟ್ಟಿದ್ದಾರೆ. ಸೊ ಮುದ್ರಾ ಅಂತ ನಾನೊಂದು ಹೇಳ್ಬೇಕೀಗ. ಚಿನ್ಮುದ್ರಾ ಅಂದರೆ ಹಿಂಗಿಟ್ಕೊಂಡ್ರೆ ದೇಹದಿಂದ ಕೆಳಗಡೆ, ನೊಕ್ಕಳದಿಂದ ಕೆಳಗಡೆ, ಹಿಂಗಿಟ್ಕೊಂಡ್ರೆ ಇಲ್ಲಿಂದ ಇಲ್ಲಿವರೆಗೆ, ಹಿಂಗಿಟ್ಕೊಂಡ್ರೆ ತಲೆಗೆ ಅಂತ ಗೊತ್ತಾದಾಗ preventive and curative it works. ಇದಕ್ಕಿಂತ ಸುಲಭವಾದಂತಹ ಥೆರಪಿ ನೋಡಿ, Very simple.
ಇನ್ನೊಂದಿಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ.
ಅದಕ್ಕೆ ನಾನು ಪ್ರಾಣಾಯಾಮನ ಭಾಳ ಪ್ರಶಸ್ತವಾಗಿ ಹೇಳ್ಕೊಡ್ತೀನಿ. ಯಾತಕ್ಕೆ? ಇದೇ ಕಾರಣ. ಜೊತೆಗೆ ನೀವು ಸಿಂಪಲ್, ಅದನ್ನೇನೋ ಕಷ್ಟಪಟ್ಟು ಹಂಗಂದ್ರೆ ಹಿಂಗೆ ಬೇಕಾಗಿಲ್ಲ. ನೆಕ್ಸ್ಟ್ ಬನ್ನಿ, ಈಗ ನೀವು ಒಳ್ಳೆ ಸಂಗೀತಗಾರರು, ನಿಮಗೆ ಗಂಟ್ಲು ಚೆನ್ನಾಗಿರಬೇಕು, ಸಿಂಹಗರ್ಜನ, ಆಮೇಲೆ ಆ ಥರದ್ದೆಲ್ಲ ಕೆಲವು ಪ್ರಾಣಾಯಾಮಗಳಿದ್ದಾವೆ. ಉಜ್ಜಯಿ ಪ್ರಾಣಾಯಾಮ ಇಲ್ಲಿಂದನೇ ಮಾಡುವಂಥದ್ದು. ಅವಾಗ ಏನಾಗುತ್ತೆ, ಇದು ಚೆನ್ನಾಗಾಗುತ್ತೆ. ಸೊ ನಿಮ್ಗೆ ಏನು ಬೇಕು ಹೇಳಿ, ಅದೆಲ್ಲ ಯೋಗದಲ್ಲಿ ಸಿಗ್ತದೆ. ಅಂದರು ಇನ್ನೂ ಹೇಳಬೇಕು ಅಂದರೆ ಊಮ್ ಟು ಟೂಮ್ ಅಂತ ಹೇಳ್ತೀನಿ ನಾನು. ಊಮ್ ಅಂದ್ರೇನು?
ಹೌದು,
ಗರ್ಭ. ಟೂಮ್ ಅಂದರೆ ಸಮಾಧಿ. ಅಲ್ಲಿ ತನಕನೂ ಕೂಡ yoga is applicable. So that is the beauty of yoga. ಜೊತೆಗೆ ಡಯಾಗ್ನೋಸ್ಟಿಕ್ ಇದೆ, ಪ್ರಿವೆಂಟಿವ್ ಇದೆ, ಕ್ಯೂರೇಟಿವ್ ಇದೆ. ಇಂತಹ ಜ್ಞಾನ ಪ್ರಪಂಚದಲ್ಲಿ ಪೂರ್ತಿ ಇದೆ ಅಂತ ಅನ್ನೋದಾದ್ರೆ ಭಾರತದಲ್ಲಿ ಮಾತ್ರ. ಅದಕ್ಕೇನೆ ನಾನು ರಿಪೀಟೆಡ್ ಆಗಿ ಹೇಳ್ತೀನಿ ಎಲ್ಲ ಕಡೆ, ಯಾವುದೇ ದೇಶ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂದರೆ ಓನ್ಲಿ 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 ಭಾರತ.
ಅದು ಭಾರತ.
ಇನ್ಯಾವ ದೇಶನೂ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ because of yoga. ಅದು ನನ್ನ ಸಂಪೂರ್ಣವಾದಂತಹ ನಂಬಿಕೆ. ಯಾಕೆ ನಾನು ಹೇಳಿದ್ದು only, it's only tip of the iceberg. ಇಂಥದ್ದು ಬಹಳ ಇದೆ ಯೋಗದಲ್ಲಿ. ಹೇಗೆ? ಸುಮ್ಮನೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಈಗ ಆಗ ತಾನೇ ಮದುವೆ ಆಗಿರ್ತಾರೆ, ಮಗು ಆಗಬೇಕು, ಆಗ್ತಾ ಇಲ್ಲ, ಯೋಗದಲ್ಲಿದೆ. ಏನು? ಫಸ್ಟ್ ಆಫ್ ಆಲ್ ವೀರ್ಯವನ್ನು ನೀವು ಹಿಡ್ಕೊಳ್ಳಿ, ಅಂದರೆ 48 days ಸೇರಬೇಡಿ. Don't use it for entertainment and time pass, no, not pleasure.
ಗೊತ್ತಾಯ್ತು.
So ಇಟ್ಕೊಳ್ಳಿ, ಒಂದಾಯಿತು. ಎರಡನೇದು, ನಿಮ್ಮ ಮನೆ ದೇವ್ರಿಗೆ ಹೋಗಿ ಬೇಡ್ಕೊಳ್ಳಿ, ಈಶ್ವರ ಪ್ರಣಿಧಾನ್ ನಿಯಮದಲ್ಲಿ ಹೇಳಿದೆ. ಅಂದ್ರೇನು, ನಿಮ್ಗೆ ಎಂಥ ಮಗು ಬೇಕು, ಏನ್ಗೆ ಅನ್ನೋದು. ಕೆಲವು ಸತಿ ಏನಾಗ್ತದೆ, ಈ ತರಲೆಯಿಂದ ಕೆಲವು ಸತಿ ಗಂಡ ಒಂದು ಹೆಣ್ಮಗು ಇರಲಿ ಅನ್ನೋದು, ಇವಳು ಗಂಡು ಮಗು ಬೇಕು ಅನ್ನೋದು, ಈ ಮಿಕ್ಸ್ ಎಲ್ಲ ಆಗ್ಬಿಟ್ರೆ ನಮ್ದು ಅಪ್ಲಿಕೇಶನ್ ಮಿಕ್ಸ್ ಆದಾಗ ಆ ಮಿಕ್ಸೇ ಹುಟ್ಟುತ್ತದೆ.
ಹೌದು ಹೌದು, ಏನಾಗುತ್ತೆ ಅದೇ ಆಗುತ್ತೆ.
ಎರಡಾಯ್ತು. ಮೂರನೇದೇನು ಅಂದರೆ, ಇಬ್ಬರು ಒಂದೇ ಮನಸ್ಸಿಂದ ಒಂದೇ ಇದರಿಂದ ನಾವು ಬೇಡ್ಕೊಂಡು ಆ ಬಂದಿರೋ ಮಗು ಅಂದರೆ you will get the best child. ಎರಡನೇದಾಯ್ತು. ಮೂರನೇದು, ನಿಮಗೆ ಗಂಡು ಬೇಕು ಅಂದರೆ ಗಂಡು, ಹೆಣ್ಣು ಬೇಕು ಅಂದರೆ ಹೆಣ್ಣು ಕೂಡ ಯೋಗದಿಂದ ಪಡಿಬಹುದು.
Very good. ಓ
ಅಂದರೆ ನೀವು ಅವರು ಪೀರಿಯಡ್ಸ್ ಆದಮೇಲೆ ಲೆಕ್ಕ ಕರೆಕ್ಟಾಗಿ ಇಟ್ಕೊಂಡು ಇಂಥ ದಿವಸನೇ ಸೇರಬೇಕು ಅಂತ ಇದೆ, ಆ ದಿವಸ ಮುಹೂರ್ತವನ್ನು ನೋಡಿರಬೇಕು ಅಂತ ಇದೆ, ಆ ಟೈಮಲ್ಲಿ ಸೇರಿದ್ದೆ ಆದರೆ ಅದೇ ಮುಹೂರ್ತದಲ್ಲಿ ಅದೇ ಲಗ್ನದಲ್ಲಿ ಮಗು ಹುಟ್ಟುತ್ತದೆ. 9 months and 9 days and 9 hours ಏನಿದೆ, ಎಂಥ ಒಳ್ಳೆ ಮ್ಯಾಜಿಕ್ ನೋಡಿ.
ಅಲ್ಲ, ಎಂಥ ಸೈನ್ಸ್ ರೀ ಇದು,
ಹಾ, ಅದನ್ನೇ ಹೇಳ್ತಾರೆ. ಬರೀ ಆಸನ ಮಾಡೋದು ಯೋಗ ಅಲ್ಲ. ಇದು ನೋಡಿ, ನಾನು ಊಮಿಂದ ಹೇಳ್ತಾ ಇದ್ದೀನಿ ನಾನೀಗ. ಅಂದರೆ ಎಂತಹ ಮಗುವನ್ನ ಪಡಿಬೇಕು ನೀವು? Yes, possible. ಗಂಡು ಬೇಕಾ ಗಂಡು, ಹೆಣ್ಣು ಬೇಕಾ ಹೆಣ್ಣು, ಎಂತಹ ಮಗು ಬೇಕು? Yes, possible. But ನಿಮಗೆ ಕರೆಕ್ಟಾಗಿ ಒಳ್ಳೆಯ ಗುರು ಸಿಗಬೇಕು, ಅದು ಬಹಳ ಮುಖ್ಯವಾಗಿರುವಂಥದ್ದು. ನಾನು ಈ ಥರ ಇದರಲ್ಲಿ ನಾನು ಎಲ್ಲವನ್ನೂ ಕೂಡ ಹೇಳಲಿಕ್ಕಾಗಲ್ಲ ಡೀಟೇಲ್ ಆಗಿ. They have to come. ಕೆಲವು ಕೂಡ ನಾನು ಕೂಡ ಹೇಳಲ್ಲ, ನಾನು ನನ್ನ ಗುರುಗಳ ಹತ್ರ ಕಳಿಸ್ತೀನಿ, ಆಗ ಸಾಧ್ಯ ಇದೆ.
ಗೊತ್ತಾಯ್ತು.
ಆ ಥರದ್ದು ಬೇಕಾದಷ್ಟು ಮಕ್ಕಳಾಗಿದೆ ಇದೇ ದೇಶದಲ್ಲಿ. This is womb ಅಲ್ಲ, ಊಂಬ್ಗೆ ನಾನು ಹೇಳಿದೆ. ಇನ್ನು ಟೂಮಿಗೆ ಹೋಗ್ಬಿಡೋಣ, ಮಧ್ಯೆ ಆಮೇಲೆ ನೋಡೋಣ ಬೇಕಾದ್ರೆ. ಟೂಮ್ ಅಂದ್ರೇನು? ಸಾಯ್ಬೇಕಾದ್ರೆ. ಈಗ ಅದೇ ನಾನು ಅಲ್ಲಿ ಈಗ spiritual yoga ಥೆರಪಿ ಬರ್ತದೆ. ಈಗ ನನಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ಳಿ, ನಾನು ಸಾಯ್ತೀನಿ ಇಷ್ಟು ದಿವಸದಲ್ಲಿ ಅಂತ. ಈಗ ಕ್ಯಾನ್ಸರ್ ಬಂದಿರೋದು ನನ್ನ ಪ್ರಕಾರ ಒಳ್ಳೆಯದು ಅನಿಸ್ತದೆ ಒಂದೊಂದು ಸಲ. spiritual yoga ಆ್ಯಂಗಲಿಂದ ನೋಡಿದ್ರೆ it is good if you know that I am going to die with cancer. ಯಾಕೆ ನನಗೆ ಗೊತ್ತಿರ್ತದೆ ಮೊದಲೇ, it's good. ಆವಾಗ ಎಲ್ಲವನ್ನೂ ಕೂಡ ಬಿಟ್ಟು ಇದನ್ನು ನಾನು ಭಾಗವತಕ್ಕೆ ಕಂಪೇರ್ ಮಾಡ್ತೀನಿ.
ಸಾವಿಗೆ ಪ್ರಿಪೇರ್ ಆಗ್ಬೋದು.
ಎಕ್ಸಾಕ್ಟ್ಲಿ 7 days ಅಂತ ಅವನಿಗೆ ಬಂತು, ಅವ್ನಿಗೆ ಗೊತ್ತಾಗೋಯ್ತು ಅವನಿಗೆ, ನಾನು ಒಂದು ಹಾವು ಬಂದು ನಂಗೆ ಸಾಯಿಸುತ್ತೆ 7 ದಿವಸಕ್ಕೆ ಅಂದ ತಕ್ಷಣ ರೆಡಿ ಆಗಿಬಿಟ್ಟ. ಭಾಗವತನೇ ಬಂದ್ಬಿಡ್ತು ಪ್ರಪಂಚಕ್ಕೆ. ಅಂದರೆ ಪ್ರಿಪೇರ್ ಆಗಿಬಿಟ್ಟ ಅವನು ಡೆತ್ಗೆ. ಸೊ ನಾವು ಡೆತ್ತಿಗೆ ರೆಡಿ ಆಗಬೇಕು. ಯಾತಕ್ಕೆ ಅಂತಂದರೆ ಒಂದಲ್ಲ ಒಂದು ದಿವಸ ಹೋಗೋದಂತೂ ಗ್ಯಾರಂಟಿ. ರೆಡಿಯಾಗಿರಿ. ರೆಡಿಯಾಗಿರಿ ಅಂದರೆ ಏನು ನೋಡಿ, ಅದರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಬಂದ್ಬಿಡುತ್ತೆ. ನಾನು ಇವಾಗ ಏನು ಕೆಲಸ ಮಾಡಬೇಕು ಅದು ನಾನು ಈಗ ಮಾಡಿಬಿಟ್ರೆ I am ready ಅಂತ.
ಹೌದು, ಮುಗಿಸ್ಬಿಡ್ಬೇಕು.
ಈಗ ಮಗುವಾಗಿದ್ದ ತಕ್ಷಣವೇ ನನಗೊಂದು ಹೆಣ್ಣು ಮಗು ಆಯಿತು ಅಂದರೆ ನಾನು ಯಾವತ್ತಾದರೂ ಒಂದು ದಿವಸ ಅವಳಿಗೆ ಮದುವೆ ಮಾಡಬೇಕು ಅನ್ನೋದು ಗ್ಯಾರಂಟಿ ತಾನೆ. ವಯಸ್ಸಿಗೆ ಬರೋ ತನಕ ಯಾಕೆ ಕಾಯ್ತೀರಿ? Start from today. ಎಷ್ಟೋ ಜನ ಮಾಡ್ತಾರೆ, 20 ವರ್ಷ ನಂಗೆ ಇಷ್ಟು ಲಕ್ಷ ಬೇಕು, ಮಾಡ್ಕೊಂಬಿಡಿ.
ಇಲ್ಲ, ಅದು ಸಾಧ್ಯತೆ ಇದೆ. ಮನಿ ಮ್ಯಾನೇಜ್ಮೆಂಟ್ ಅದು.
That no, ಅದು ಇದರೊಳಗೆ ಬರ್ತದೆ ಯೋಗದಲ್ಲಿ.
ಹ್ಞೂ,
You manage ever no, ನೀವು ಮನೀದು ಕೇಳ್ತಿಲ್ಲ, ನಾನು ಲೈಫನ್ನೇ ಹೇಳ್ತಾ ಇದ್ದೀನಿ ನಾನು.
ಕರೆಕ್ಟ್.
ಸಿ, ನನಗೊಂದು ಹೆಣ್ಮಗು ಆಗಿದ ತಕ್ಷಣ no, I have to take care. ನಾನು ಯಾಕೆ ಸಾವು ನಾನು ಹೇಳ್ತೀನಿ ವಿತ್ ರೆಫರೆನ್ಸ್ ಟು ಟೂಮ್ ನಾನು ಹೇಳ್ತಾ ಇರೋದು. ನಾನು ಸಾಯ್ತೀನಿ ಅನ್ನೋದು ಗ್ಯಾರಂಟಿ ಇರೋದ್ರಿಂದ let me do my job ಅಂತ ಇರುವಂಥ ಅವ್ರು ಏನು ಮಾಡ್ತಾರೆ, ಮೊದಲೇನಾದ್ರು ಶುರು ಮಾಡಿ. ಈಗ ಇನ್ಶೂರೆನ್ಸ್ ನನಗೆ ಮಾಡಿಸ್ಬಿಟ್ರೆ ನಾನು ಹೋದರೂ ಕೂಡ ಅವಳಿಗೆ ದುಡ್ಡು ಬರ್ತದೆ, 1 crore ಫಿನಿಶ್ಡ್.
ಅಷ್ಟೇ ಅಷ್ಟೇ.
ಯಾರು ಇಲ್ಲದಿರೋಳು ಮದುವೆ ಮಾಡ್ಕೊಂತಾಳೆ ನೋಡಿ. ಅಲ್ಲ, ನಾನು ಯಾಕಂದ್ರೆ ನಾನು ಹೇಳ್ತಾ ಇರೋದು ದುಡ್ಡಿಂದ ಹೇಳ್ತಾ ಇಲ್ಲ ನಾನು.
ಗೊತ್ತಾಯ್ತು.
ಇಲ್ಲಿ ನಾನು ಹೇಳ್ತಾ ಇರೋದು ಡೆತ್ ಬಗ್ಗೆ.
ಹೌದು.
ಒಂದಾಯ್ತು. ಎರಡನೇದು, ಏನೇನು ಜವಾಬ್ದಾರಿಗಳಿದೆ. ಈಗ ಸಪೋಸಿಂಗ್ ನಾನು ಶಿವ ಭಕ್ತ ಅಂತ ಅಂದ್ಕೊಳ್ಳಿ, ನನಗೊಂದು ಮನಸ್ಸಲ್ಲಿದೆ 12 ಜ್ಯೋತಿರ್ಲಿಂಗಗಳನ್ನ ನೋಡಬೇಕು ಅಂತ. ನೋಡ್ಬಿಡಿ, don't postpone. That is what yoga tells. Do it relaxed. ಮತ್ತು ಬರೀ ಆಸೆಗಳನ್ನ ಕ್ರಿಯೇಟ್ ಮಾಡ್ಕೊಳೋದಲ್ಲ, ಅಂದರೆ how it prepares a person for death ಅನ್ನೋದಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. So such a wonderful subject is yoga. ಇನ್ನು ನೆಕ್ಸ್ಟ್ ಮಧ್ಯಕ್ಕೆ ಬನ್ನಿ. ಓದ್ತಾ ಇರೋ ಮಕ್ಕಳಿಗೆ ಏನು ಬೇಕು? Memory and concentration. ಇವತ್ತಿನ ಎಜುಕೇಷನ್ಗೆ ನೀವು ಒಂದು ಒಳ್ಳೆ ಪ್ರಾಣಾಯಾಮ, ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಅದಕ್ಕೆ ಹೋಗೋಣ. ಈಗ ಮೆಮೊರಿ ಆ್ಯಂಡ್ ಕಾನ್ಸಂಟ್ರೇಷನ್ಗೆ ಇದು ಮಾಡಿಸ್ತಾ ಹೋದರೆ ಅದ್ಭುತವಾದಂಥ ಮೆಮೊರಿ ಕಾನ್ಸಂಟ್ರೇಷನ್ ಏನಾಗ್ತಾನೆ ಅವನು ಅಥವಾ ಏನಾಗ್ತಾಳೆ ಅವಳು? ಟಾಪ್ ರ್ಯಾಂಕ್ ಬರ್ತಾಳೆ. ಟಾಪ್ ರ್ಯಾಂಕ್ ಬಂದವರಿಗೆ ಅಡ್ಮಿಷನ್ ಮುಂದಿನ ಕಾಲೇಜ್ ಪ್ರಾಬ್ಲಮ್ ಇಲ್ಲ, ಮುಂದಿನ ಕಾಲೇಜ್ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಎಜುಕೇಷನ್ ಆಯಿತು ಅಂದ್ರೆ ಏನು, ಒಳ್ಳೆ ಕಡೆ ಕೆಲಸ ಅಂಥದ್ದು ಕಾಲೇಜ್ಗೆ ಬಂದು ತೊಗೊಂಡು ಹೋಗ್ತಾರೆ. What else you want? ನೋಡಿ, ಪರ್ಪಸ್.
ಪರ್ಪಸ್ ಸರ್ ಅವರು.
ಅದರ ನೆಕ್ಸ್ಟು ಕೆಲಸಕ್ಕೆ ಹೋಗ್ತೀರಿ, ಮಾಡೋಕ್ಕಾಗೋದಿಲ್ಲ ಏನು, ಬಟ್ ನಿಮಗೆ ಕ್ಲಾರಿಟಿ ಇರಬೇಕು. ಅಲ್ಲಿ ಯಮ ನಿಯಮ ಬರ್ತದೆ. ಅಂದ್ರೇನು? ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ನನಗೆ ಒಂದು ತೀರ್ಮಾನ ನಾನು ಮಾಡಿಕೊಂಡ್ರೆ ಇವತ್ತು ಕಮ್ what May, ನಾನು ಹಿಂಗೆ ಕೈ ಹಿಡಿಯಲ್ಲಪ್ಪ ಅಂತ ಬಂದರೆ ಕೈ ನ್ಯಾಚುರಲಿ ಹಿಂಗಿರುತ್ತೆ. ಅವಾಗ ಹಿಂಗಿರಲ್ಲ ಅಂದಮೇಲೆ ಹಿಂಗೆ ಇರ್ತದೆ. ಆವಾಗ will be happy. ಯಾರ ಹತ್ರನೂ ಬೇಡಲ್ಲ. ಸೊ ಭ್ರಷ್ಟ ಅಂತ ಅನ್ನಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ ಪ್ರಾಣಾಯಾಮ ಕಲಿಸ್ಬೇಕು ರಾಜಕಾರಣಿಗಳಿಗೆ, ಇದು ಅಷ್ಟೇ ಬಂದ್ಬಿಡ್ತು, ಇಲ್ಲಿ ಯೋಗ ಬಂದ್ಬಿಡ್ತು ಅಷ್ಟೇ. ನಾನು ಯಾರಿಗೂ ಕೇಳಲ್ಲಪ್ಪ ಅಂದ ತಕ್ಷಣನೇ ಮುಗಿದೋಯ್ತಲ್ಲ ಇರೋದ್ರ. ಆ ತರಹ ಇರೋರು ಹೆಸರು ಇವತ್ತಿಗೂ ಇದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಗೆ ಬದುಕಿದ್ರು ನಿಮ್ಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ.
ಹೌದಪ್ಪ, ಹೌದು,
ಆ ಥರ ಇರ್ಬೋದಲ್ಲ. ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಅವ್ರ ಮನೆಯಲ್ಲಿ ಹೆಂಗಿತ್ತು ಪರಿಸ್ಥಿತಿ? ಬೇಡ, DVG ಅವ್ರು ತಗೊಳ್ಳಿ, ಸಾಹಿತಿಗಳಿರ್ಬೋದು, ಹೇಗಿದ್ರು? ಏನೂ ಇಲ್ಲ, ಆದರೂ ಆನಂದ. ಇವತ್ತು ಅವ್ರ ಹೆಸರಿದೆ. ಆದರೆ ಈಗ ಎಷ್ಟೋ ಜನ ಇದ್ರೂ ಕೂಡ ಅವ್ರ ಹೆಸರು ಗೊತ್ತಿಲ್ಲ ಯಾರಿಗೂ.
ಇಲ್ಲ ಇಲ್ಲ,
ಇದನ್ನ ವ್ಯತ್ಯಾಸವನ್ನು ಅದಕ್ಕೆ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಪರ್ಪಸ್ ಆಫ್ ಲೈಫನ್ನ ಹೇಳುವಂತಹ ಏಕೈಕ ವಿದ್ಯೆ ಪ್ರಪಂಚದಲ್ಲಿ ಇದೆ ಅಂದರೆ yoga ಓನ್ಲಿ. ಅದಾದಮೇಲೆ ಬೇಕಾದಷ್ಟು ನಾನು ಹೇಳ್ತಾ ಹೋಗ್ಬೋದು. ಈಗ ಡಿಪ್ರೆಷನ್ ಅವಶ್ಯಕತೆ ಇಲ್ಲ, ಹೋಗೋದೇ ಇಲ್ಲ ನೀವು ಡಿಪ್ರೆಷನ್. ಯಾಕೆ? ಒಂದು ಪರ್ಪಸ್ ಆಫ್ ಲೈಫ್ ಕ್ಲಾರಿಟಿ ಇದೆ ಅಂತ ಅಂದರೆ ನನಗೆ ಡಿಪ್ರೆಷನ್ ಬರೋದೇ ಇಲ್ಲ. ನೆಕ್ಸ್ಟು, ಈಗ ಬಹಳಷ್ಟು ಜನಕ್ಕೆ ನನಗೆ ಯಾಕೆ ಹಿಂಗೆ ಅಂತ ಅಂದ್ಕೊತಾರೆ ಕೆಲವು ಸತಿ. ನನಗೆ ಯಾಕೆ ಹಿಂಗೆ ಅನ್ನೋದಕ್ಕೆ ಯೋಗದಲ್ಲಿ ಏನು ಉತ್ತರ ಇದೆ ಅಂದರೆ, ಈಗ ನಾನು ಇವತ್ತು ಬೆಳಗ್ಗೆ ಎದ್ಬಿಟ್ಟು ನಾನು ಹೆಣ್ಣು ಅಂತ ಅಂದ್ಕೊಳ್ಳಿ, ನಾನು ಇಡ್ಲಿ ಅಂತ ಹೇಳಿ ಮಾಡಿಟ್ಟಿರ್ತೀನಿ. ನಾನು ಏನು ತಿನ್ನೋಕ್ಕೆ ಸಾಧ್ಯ? ಇಡ್ಲಿನೇ ತಿನ್ನೋಕ್ಕೆ ಸಾಧ್ಯ.
ಹೌದು,
ಇಡ್ಲಿ ಮಾಡಿಟ್ಬಿಟ್ಟು ಅಯ್ಯೋ ನಾನು ಉಪ್ಪಿಟ್ಟಿದ್ರೆ ಚೆನ್ನಾಗಿತ್ತು ಅಂದರೆ how it is possible? ಅಂದ್ರೆ ಅರ್ಥ ಏನು? ನಾವು ನಮ್ಮ ಜೀವನದಲ್ಲಿ ಏನು ಮಾಡಿದ್ದೀವಿ, ಈ ಲೈಫಲ್ಲಿ ಇರ್ಬೋದು ಅಥವಾ ಪ್ರೀವಿಯಸ್ ಲೈಫಲ್ಲಿ ಏನಿರ್ಬೋದು ಮಾಡಿರ್ತೀವಿ, ಅದರದ್ದು ಎಫೆಕ್ಟೇ ನಾನು ಇವತ್ತು ಅನುಭವಿಸ್ತಾ ಇರೋದು. ಈ ಕ್ಲಾರಿಟಿಯನ್ನು ನಾವು ಕೊಟ್ಟಾಗ no depression, no anxiety, I will be enjoying life.
correct.
So yoga can be applied anywhere and everywhere.
ಇಂಥ ಅಗರ್ಭ ಶ್ರೀಮಂತವಾದಂತಹ ಜ್ಞಾನ ಆಯಿತು. ನೆಕ್ಸ್ಟು ಹೆಲ್ತು ಬಂತು, ಪ್ಲಾನಿಂಗ್ ಬಂತು, ಟೈಮ್ ಮ್ಯಾನೇಜ್ಮೆಂಟ್ ಬಂತು. ಹೇಳಿ ಎಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ ಈಗ ನಿಮಗೆ. ಆ್ಯಕ್ಚುಲಿ ಈಗ ಒಂದು ಮೆನ್ಷನ್ ನಾನು ಮಾಡಲೇಬೇಕು, ನಾನು ಗೊತ್ತೇ ಇರಬೇಕು ನಿಮಗೆ, post graduate diploma in human resources management ಮಾಡಿದ್ದೀನಿ ನಾನು, PGD HRM. ಅದು ಮಾಡಬೇಕಾದ್ರೆ ಪೀಟರ್ ಡ್ರಕ್ಕರ್ಸ್ದು ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಓದಬೇಕಿತ್ತು ಟೆಕ್ಸ್ಟ್. ನಾನು ಅದು ಓದಲಿಲ್ಲ, ಯಾಕೋ ಸರಿ ಹೋಗಲಿಲ್ಲ. I read only Bhagavad Gita. ಆ ಭಗವದ್ಗೀತೆ ಓದಿ ಭಗವದ್ಗೀತೆಯಲ್ಲಿ ಏನು ಬಂದಿತ್ತು, management, different type of management, time management, production management ಎಲ್ಲದಕ್ಕೂ ಅದನ್ನೇ ಬರೆದೆ ನಾನು. I got 7th or 8th rank.
Very good. ನೋಡಿ, ನಮ್ಮ ಜ್ಞಾನದಲ್ಲಿ ಏನೇನಿದೆ
ಹಾಂ, ಇವತ್ತಿಗೂ ನನಗೆ ಆಸೆ ಇರೋದೇನು ಅಂದರೆ relevance of Bhagavad Gita past, present and future ಅಂತ ಒಂದು ಬರೀಬೇಕು ಅಂತ ಆಸೆ ಇದೆ.
ಬರೀಬೇಕು.
ಅದ್ರ ಮೇಲೆ ಸಾಕಷ್ಟು ರಿಸರ್ಚ್ ಮಾಡಿಸ್ಬೇಕು ನಮ್ಮ ಯೂನಿವರ್ಸಿಟಿಯಿಂದ, ಯಾಕೆಂದ್ರೆ ನಮ್ಮದು yoga ಯೂನಿವರ್ಸಿಟಿ ಆಫ್ ಅಮೇರಿಕಾ ಇರೋದ್ರಿಂದ. ಅದರಿಂದ ಯಾರೇ ಬರಲಿ ಭಗವದ್ಗೀತೆ ಮೇಲೆ ರಿಸರ್ಚ್ ಮಾಡ್ತೀವಿ ಅಂದರೆ we want to give preference to such people, give a very good guide. ಯಾಕೆಂದರೆ ಮಾಡ್ಬೋದು. ಇವತ್ತು ನಮ್ಮ ಏನು ನಾವು ಬ್ಯೂರೋಕ್ರಾಟ್ಸ್ ಏನು ಹೇಳ್ತೀವಿ, ಪಾಲಿಟಿಷಿಯನ್ಸ್ ಏನು ಹೇಳ್ತೀವಿ, ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನು ಹೇಳ್ತೀವಿ, ಇವ್ರು ಎಲ್ರಿಗೂ ಕೂಡ ಭಗವದ್ಗೀತೆಯನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದೆ ಆದರೆ ಬಹುಶಃ ನಮ್ಮದು GDP ಮತ್ತೆ ರೈಸ್ ಆಗುತ್ತೆ ನನ್ನ ಪ್ರಕಾರ. ಬಟ್ ಪ್ರಾಪರಾಗಿ ಹೇಳ್ಕೊಡ್ಬೇಕು. ಈಗ ನಾನು ಏನು ಹೇಳ್ತಾ ಇದ್ದೀನಿ ಈ ರೀತಿಯಾಗಿ ಅದ್ಭುತವಾದಂತಹ ಜ್ಞಾನ ಇದು. ಬರೀ ಭಗವದ್ಗೀತೆ ಸಾಕು, ಬೇಕಾದ್ರೆ ಮಿಕ್ಕಿದ್ದು ಸಾವಿರಾರು ಪುಸ್ತಕಗಳಿದೆ ನಮ್ಮ ಹತ್ರ, ಒಂದೇ ಒಂದು ಬುಕ್ ಸಾಕು. ಅದಕ್ಕೋಸ್ಕರನೇ ಅದಕ್ಕೆ ಪಾಪ್ಯುಲಾರಿಟಿ ಕೂಡ ಜಾಸ್ತಿ ಆಗಿರೋದು Bhagavad Gita.
Correct.
So this is about gist in yoga.